ಎಲ್ಲರಿಗೂ ನಮಸ್ತೆ. Day by Day Kannada ಚಾನಲ್ಗೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬದ ದಿನ ಮನೆಯಲ್ಲಿ ಲಕ್ಷ್ಮಿಯ ಕಳಸವನ್ನು ಸ್ಥಾಪನೆ ಮಾಡಿ ವರಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡ್ತೀವಿ. ಆ ಲಕ್ಷ್ಮಿಯ ಕಳಸದಲ್ಲಿ ಸಾಕ್ಷಾತ್ ವರಮಹಾಲಕ್ಷ್ಮಿಯನ್ನೇ ಆವಾಹನೆ ಮಾಡಿ ಪೂಜೆಯನ್ನು ಸಲ್ಲಿಸುತ್ತೀವಿ. ಕಳಸವನ್ನು ಸ್ಥಾಪನೆ ಮಾಡುವುದು ವರಮಹಾಲಕ್ಷ್ಮಿ ಹಬ್ಬದ ದಿನ ತುಂಬಾ ಮುಖ್ಯವಾದದ್ದು. ಕಳಸ ಸ್ಥಾಪನೆ ಇಲ್ಲದೆ ವರಮಹಾಲಕ್ಷ್ಮಿಯ ಪೂಜೆ ಅಪೂರ್ಣ ಅಂತಲೇ ಹೇಳಲಾಗುತ್ತದೆ. ಹಾಗೆಯೇ ಲಕ್ಷ್ಮಿಯ ಕಳಸದಲ್ಲಿ ಲಕ್ಷ್ಮಿಗೆ ಪ್ರಿಯವಾಗುವಂತಹ ಎಲ್ಲ ವಸ್ತುಗಳನ್ನು ಹಾಕಿ ಕಳಸವನ್ನು ಸ್ಥಾಪನೆ ಮಾಡಿದರೆ ವರಮಹಾಲಕ್ಷ್ಮಿ ಮನೆಯಲ್ಲಿ ಸ್ಥಿರವಾಗಿ ನಿಲ್ಲುತ್ತಾಳೆ. ಜೊತೆಗೆ ಮನೆಯ ಸಂಪತ್ತು ಅನ್ನೋದು ಕೂಡ ವೃದ್ಧಿಯಾಗುತ್ತದೆ. ಹಾಗಾದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮಿಯ ಕಳಸಕ್ಕೆ ಯಾವೆಲ್ಲ ಲಕ್ಷ್ಮಿಗೆ ಪ್ರಿಯವಾಗುವಂಥ ವಸ್ತುಗಳನ್ನು ಹಾಕಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮೊದಲಿಗೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಒಂದು ತಾಮ್ರ ಅಥವಾ ಬೆಳ್ಳಿ ಅಥವಾ ಹಿತ್ತಾಳೆಯ ಒಂದು ಕಳಸದ ಚೆಂಬು ಅಥವಾ ಕಳಸದ ಬಿಂದಿಗೆಯನ್ನು ಒಂದು ಪೀಠದ ಮೇಲೆ ಇಟ್ಟು ಅದಕ್ಕೆ ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕಿ ನಂತರ ಆ ಕಳಸದ ನೀರಿಗೆ ಲಕ್ಷ್ಮಿಗೆ ಪ್ರಿಯವಾಗುವಂಥ ಕಳಸದ ಎಲ್ಲ ವಸ್ತುಗಳನ್ನು ಕೂಡ ಹಾಕಬೇಕು. ಕಳಸದ ನೀರಿಗೆ ಸ್ವಲ್ಪ ಅರಿಶಿನ, ಕುಂಕುಮ ಹಾಗೆಯೇ ಒಂದು ಕೆಂಪು ಹೂವನ್ನು ಹಾಕಬೇಕು. ಜೊತೆಗೆ ಸ್ವಲ್ಪ ಪಚ್ಚಕರ್ಪೂರ ಹಾಗೆ ಅಕ್ಷತೆಯನ್ನು ಸಹ ಹಾಕಬೇಕು. ಒಂದು ಕಾಯಿನನ್ನು ಹಾಕಬೇಕು, ಬೆಳ್ಳಿದ್ದು ಅಥವಾ ನಾರ್ಮಲ್ ಕಾಯಿನ್ ಆದರೂ ಓಕೆ, ಒಂದು ಕಾಯಿನನ್ನು ಹಾಕಬೇಕು. ಹಾಗೆಯೇ ಒಂದು ಬೆಳ್ಳಿದ್ದು ಅಥವಾ ಚಿನ್ನದ ಒಂದು ಚಿಕ್ಕದಾದ ಒಡವೆಯನ್ನು ಸಹ ಹಾಕಬೇಕು. ಹಾಗೆ ಒಂದು ಅಥವಾ ಎರಡು ಬಟ್ಟಲು ಅಡಿಕೆಯನ್ನು ಹಾಕಬೇಕು. ಒಂದು ಅರಿಶಿನದ ಕೊಂಬನ್ನು ಸಹ ಹಾಕಬೇಕು. ಹಾಗೆಯೇ ಉತ್ತುತ್ತಿ ಹಣ್ಣು ಅಂತಾರಲ್ಲ, ಒಣ ಖರ್ಜೂರ, ಅದನ್ನು ಒಂದು ತಪ್ಪಿದರೆ ಎರಡು ಹಾಕಬೇಕು. ಹಾಗೆ 6 ಲವಂಗ, 6 ಏಲಕ್ಕಿಯನ್ನು ಸಹ ಹಾಕಬೇಕು. ಜೊತೆಗೆ ಡ್ರೈ ಫ್ರೂಟ್ಸನ್ನು ಸಹ ಹಾಕಬೇಕು. 6 ಗೋಡಂಬಿ, 6 ಬಾದಾಮಿ, 6 ಒಣ ಖರ್ಜೂರವನ್ನು ಹಾಕಬೇಕು. ಇದರ ಜೊತೆಗೇ ಗೋಮತಿ ಚಕ್ರ 6 ಹಾಕಬೇಕು. ಹಾಗೆಯೇ 6 ಕಮಲದ ಬೀಜವನ್ನು ಹಾಕಬೇಕು. ಹಾಗೆಯೇ 6 ಕವಡೆಯನ್ನು ಸಹ ಹಾಕಬೇಕು. ಇದಿಷ್ಟು ಲಕ್ಷ್ಮಿಗೆ ತುಂಬಾ ಪ್ರಿಯವಾಗುವಂಥ ಮಂಗಳಕರವಾದ ವಸ್ತುಗಳು. ಈ ಎಲ್ಲ ವಸ್ತುಗಳನ್ನು ಲಕ್ಷ್ಮಿಯ ಕಳಸಕ್ಕೆ ಹಾಕಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮಿಯ ಕಳಸವನ್ನು ಸ್ಥಾಪನೆ ಮಾಡಿದರೆ ಮನೆಯಲ್ಲಿ ಸಂಪತ್ತು ಅನ್ನೋದು ವೃದ್ಧಿಯಾಗುತ್ತದೆ. ಜೊತೆಗೆ ಮನೆಯಲ್ಲಿ ಮಹಾಲಕ್ಷ್ಮಿಯು ಕೂಡ ಸ್ಥಿರವಾಗಿ ನಿಲ್ಲುತ್ತಾಳೆ ಅಂತೆ. ಹಾಗೆಯೇ ಆ ವರಮಹಾಲಕ್ಷ್ಮಿ ಕಳಸವನ್ನು ಏನು ಸ್ಥಾಪನೆಯನ್ನು ಮಾಡಿರ್ತೀವಲ್ಲ, ಆ ಕಳಸದ ನೀರಿಗೆ ಹಾಗೆಯೇ ಆ ಕಳಸಕ್ಕೂ ಕೂಡ ಶಕ್ತಿ ಅನ್ನೋದು ಹೆಚ್ಚಾಗುತ್ತಂತೆ. ಹಬ್ಬ ಎಲ್ಲ ಮುಗಿದ ಮೇಲೆ ನೀವು ಕಳಸದ ಒಳಗೆ ಹಾಕಿರುವಂತಹ ಗೋಮತಿ ಚಕ್ರ ಆಗಿರ್ಬೋದು, ಹಾಗೆಯೇ ಕವಡೆ, ಕಮಲದ ಬೀಜಗಳು, ಉಂಗುರ, ಹಾಗೆಯೇ 1 ರೂಪಾಯಿ ಕಾಯಿನ್ ಹಾಕಿರ್ತೀರಲ್ಲ, ಈ ಎಲ್ಲ ವಸ್ತುಗಳನ್ನು ತೆಗೆದು ಒಂದು ಹಳದಿ ಅಥವಾ ಬಿಳಿ ಬಟ್ಟೆಯಲ್ಲಿ ಅವುಗಳನ್ನು ಗಂಟು ಕಟ್ಟಿ ನೀವು ಹಣ ಇಡುವ ಜಾಗದಲ್ಲಿ ನಿಮ್ಮ ಬೀರುವಿನ ಲಾಕರ್ನಲ್ಲಿ ಇಡಿ. ಇನ್ನು ಒಣ ಖರ್ಜೂರ, ಡ್ರೈ ಫ್ರೂಟ್ಸು, ಏಲಕ್ಕಿ, ಲವಂಗ, ಅಕ್ಷತೆ, ಹೂವು ಎಲ್ಲ ಹಾಕಿರ್ತೀರಲ್ಲ, ಇದನ್ನು ಯಾವುದಾದ್ರೂ ಒಂದು ಮರದ ಬುಡದಲ್ಲಿ ಹಾಕಿ ಅಥವಾ ನಿಮ್ಮ ಮನೆಯ ಹತ್ತಿರ ಎಲ್ಲಾದರೂ ಜಾಗ ಇದ್ದರೆ, ನಿಮ್ಮದು ಅಂತ ಏನಾದರೂ ಒಂದು ಸ್ವಲ್ಪ ಜಾಗ ಇದ್ದರೆ ಆ ಜಾಗದಲ್ಲೂ ಕೂಡ ಅವುಗಳನ್ನು ಮಣ್ಣನ್ನು ಸ್ವಲ್ಪ ತೆಗೆದು ಅದನ್ನು ಅವುಗಳನ್ನೆಲ್ಲ ಹಾಕಿ ಮಣ್ಣನ್ನು ಮುಚ್ಚಿ ಅಂದರೆ ಹೂತಿಟ್ಟು ಬರ್ಬೋದು. ಈ ರೀತಿಯಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಕಳಸವನ್ನು ಸ್ಥಾಪನೆ ಮಾಡಿ ಈ ಎಲ್ಲ ಲಕ್ಷ್ಮಿಗೆ ಪ್ರಿಯವಾಗುವಂಥ ವಸ್ತುಗಳನ್ನು ಹಾಕಿ ಲಕ್ಷ್ಮಿಯ ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ಪಾಸಿಟಿವ್ ಎನರ್ಜಿ ಅನ್ನೋದು ಮನೆಯಲ್ಲಿ ಹೆಚ್ಚಾಗುತ್ತೆ. ಇನ್ನು ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.